ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಚಿಂಚಣಿ, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದಲ್ಲಿ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಚಿಂಚಣಿ ಗ್ರಾಮದ ರಾಮಲಿಂಗೇಶ್ವರ ಜಾತ್ರೆಯು ನೂರಾರು ವರ್ಷಗಳಿಂದ ಜರುಗುತ್ತಾ ಬಂದಿದೆ. ಪ್ರತಿ ವರ್ಷದಂತೆ ಗ್ರಾಮದಲ್ಲಿ ರಾಮಲಿಂಗೇಶ್ವರ ಪೂಜಾ ವಿಧಿವಿಧಾನಗಳು ನಡೆದವು. ಪಲ್ಲಕ್ಕಿ, ಅಂಬಲಿ ಬಿಂದಿಗೆಗಳ ಮೆರವಣಿಗೆ ವಾದ್ಯ ಮೇಳಗಳೊಂದಿಗೆ ನಡೆಯಿತು. ಜಾತ್ರಾ ಮಹೋತ್ಸವಕ್ಕೆ ಚಿಕ್ಕೋಡಿಯ ಸಂಪಾದನಾ ಮಹಾಸ್ವಾಮೀಜಿಯವರ ಆಗಮನದಿಂದ ಭಕ್ತರಲ್ಲಿ ಒಂದು ವಿಶೇಷ ಹುಮ್ಮಸ್ಸು ಮೂಡಿತು. ಮಧ್ಯಾಹ್ನ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಮಹಾಪ್ರಸಾದ ಜರುಗಿತು. ಸಾವಿರಾರು ಭಕ್ತರು ರಾಮಲಿಂಗನ ದರ್ಶನ ಪಡೆದು ಪುನೀತರಾದರು. ಚಿಂಚಣಿ ಗ್ರಾಮದ ಮುಖಂಡರಾದ ಅಕ್ಷಯ್ ಪಾಟೀಲ್, ಮುದ್ದಪ್ಪ ಗೋಳ, ಅಭಯ್ ಪಾಟೀಲ್, ಚಂದ್ರಕಾಂತ್ ಹುಕ್ಕೇರಿ, ಮಲ್ಗೌಡ ಧರನ್ಗುತ್ತೆ, ಸುನಿಲ್ ಗುರವ್, ಸಮೀರ್ ನಾಯಕ್, ತಿಮ್ಮಣ್ಣಿ ನೀಲಪ್ಪ ಗೋಳ, ಕೃಷ್ಣಕುಮಾರ್ ಚೌಹಾಣ್, ದೀಪಕ್ ಮುದ್ದಪ್ಪ ಗೋಳ, ಜನಾರ್ದನ್ ನಾಯಕ್, ಶಿವಶಾಂತ್ ಮಂಗಸುಳೆ, ಕಲ್ಲಪ್ಪ ಭೋಸ್ಲೆ, ರಾಕೇಶ್ ಚಿಂಚಣಿ, ಆನಂದ್ ಗುರವ್, ಬಾಬಯ್ಯ ಹಿರೇಮಠ್, ರಮೇಶ್ ಗುರವ್, ಭೀಮಾಗೌಡ, ಮುದ್ದಪ್ಪ ಗೋಳ, ಈರಾಗೌಡ ಚೊಂಚಣ್ಣವರ್, ಸಂಜಯ್ ಪಾಟೀಲ್ ಚಿಕ್ಲೆ ಸೇರಿದಂತೆ ನೂರಾರು ಭಕ್ತರು ಉಪಸ್ಥಿತರಿದ್ದರು.